Vishu Bhatru is next Bigg Boss contestant ಪಂದ್ ಪಂತೆ. ಸೊ ಈತ್ ದಿನ ಮುನ್ನೂತ್ತ ಐವ ವಿಡಿಯೋಸ್ ಪಾಡ್ದಾಂಡ್ ಚಾನಲ್ ವೇರ ಒರಿ ಆಂಡಲ ಪಂಡೆರತ ಎಂಕ ಆತೆ ಇಯ್ಯಾವು. ಬಿಗ್ ಬಾಸ್ ಪೋಡು ಪನ್ಪಿನ ಮನಸ್ಸು ಎಂಕಿಜ್ಜಿ. ನಿಕುಲ್ ಪೂರ ಸೇರ್ದೊಂಜಿ ಗುಂಪಿನಲ್ಲಿ ಗೋವಿಂದ ಪಂದ್ ದಕ್ಕಿ ಎರಡ ಪೋಪೆ ಐತದಾಲಿಜ್ಜಿ. ಸೊ ಅವು ಪೋಡಂಡಲ ನಿಕುಲ್ ಒತ್ತೋಡತ್ತ, ನಿಕುಲ್ ಒತ್ತಲೆ ಪೊಕ್ಕ ತುಕ್ಕ ಪೋರ ತಿಕ್ಕಂಡ ಪೋಪೆ. ನಡೆ ಸ್ಟಾರ್ಟ್ ಆವಡ ಬಣ್ಣ ಮಂಡೆಗೆ ಏರ್ದು ನೆತ್ತಿಗ್ ಎನ್ನ ಅಮ್ಮನ ಐನ್ ಸಾರ ಅವಳ ಆಜಾರ ಸಾರ ಆತನ ಒಂಜಾರ ಸಾರ ಎನ್ನ ಪುಸ್ಕ ಆತನ ಅವಳು.
ಎವೆ ಆತೆ ಇತ್ತು.
ಏನ್ ಆತೆ ಇತ್ತ?
ಒಂಜರೆ ಸಾವಿರಗ್ ನಿಕ್ಲೆಗ್ ಮಂಡೆ ಬೆಚ್ಚ ಶುರು.
ಸೊ ಇಂಚೆನೆ ಅವೇನ್ ಪೂರ ನಿಕುಲ್ ತೂವಡತೆ. ಅಪಗ ನಿಕುಲ್ ಸುರೂಕು ಒಂಜಿ ಸಬ್ಸ್ಕ್ರೈಬ್ ಬಟನ್ ಒತ್ತು ಆಯ್ ಬೊಕ್ಕ ಅವೇನ್ ಪೂರ ನಿಕಲೆಗ ಯೂಟ್ಯೂಬ್ ದಕುಲೆ ತೋಪವೆ.
ತ್ರೀ ತೌಸಂಡ್ ಕಳಿಂದು.
ಅಂಡ ಅಮ್ಮನ ಫೈವ್ ತೌಸಂಡ್ ಬಜೆಟ್.
ಅಂದ.
ಅವು ಪಂಡ ಈ ಸರ್ತಿ ಹೊಸತು ಮದಿಮೆ ಆಯಿನತ ಅಂಚ.
ಭಯಂಕರ.
ಕೊರ್ಲಿ, ಏನ್ ಪಾಡು, ಏನ್ ಪಾಡು ಕೊರ್ಲಿ ನಿಕ್ಲೆಗ ಆಪುಜಿ ಏನೇ ಪಾಡೋದು.
ಒಂದು ಈ ಆತ ಮಾಸ್ಟರ್ ಮೈಂಡ್.
ಈತ್ ಒಂಜಿ ಆತ್ಲ ವರ್ಪುಜ.
ಸಿಕ್
ಈತ್ ಮಲ್ಲ ಆತದ
ಕೆಟ್ಟಿ ಸಾಧ್ಯ ಕೆಟ್ಟಿ ಸಾಧ್ಯ ಏನು.
ಈತ್ ಮಲ್ಲ ಆತದ ದಾದ ಪ್ರಯೋಜನ ದಾದ?
ಈ ಮಲ್ಲ ಅವಂತುಳ್ಳ ಅತ್ತ ಐಕೆ ಏನ್ ಕಿನ್ನ ಅವಂತುಳ್ಳೆ. ಹ ಪೋಯ್ ಪೋಯ್ ಬೇಗ ಪಿದಾಡ್ದ ಕುಲ್ಕಿ. ಫ್ರೆಂಡ್ಸ್, ದೂರ ಪೋಂದುಲ್ಲ ಗೊತ್ತುಂಡೆ. ಎಂಕುಲು ವರ್ಷಲ ಪೋ ಪೋಪ, ವರ್ಷಲ ಪೋಪ ಎಂಕುಲು ಒಂಜಿ ಕಡೆಕ್. ಓಳು ಅವು ಒಂಜಿ ಕಡೆ ಕಂಪಲ್ಸರಿ ಪೋಪ ಆತ.
ದೀಪಾವಳಿ ಕಂಪಲ್ಸರಿ.
ದೀಪಾವಳಿಗೆ ಕಂಪಲ್ಸರಿ ಪೋಪ.
ಊರಕ್ಕೆಗಳ ಗತ್ತಾರಿ ಪೋಯ್ಸತ್ತಿದ ವಿಡಿಯೋ ಪಾರ್ಸತ್ತ.
ಅಂದ ಪೋಯ್ಸತಿಲ್ಲ ವಿಡಿಯೋ ಅಂತದ್ದ. ಬೇಗ ಬಲ. ವಿನೇಶ್ ನೀ ಸ್ಕೂಟಿ ಬಿಟ್ರೆ ಅಂಚ ಏನು ಪಣ್ ಪುಜ್ಜಿ ಅವೆ ಮುಲ್ತುರ್ದು ಮಾ. ನಿಕ್ಲೆಗ್ ಪೂರ ಕುಲೆಗ್ಲ ಗೊತ್ತಾದಿಪ್ಪು ನಮ್ಮ ಓಳ್ ಪೋಪುನು ಪಂಟು. ನಿಕುಲು ತಮ್ನೇಲ್ ತೂತೆ ಗೊತ್ತಾದಿಪ್ಪು. ಯಾ ಸಿಕ್ತು ಇಳಿ.
ಇದೇ ಊಟ ಕೊನರು ಮಾತ್ರ.
ಅದೇ ಊಟ ಮಾತ್ರ. ಪತ್ತು ಏ ಹೆಲ್ಮೆಟ್ ಓಳುಂಡಿ.
ಎಂಕ ಪೋಲೆ.
ಯಬ್ಬ, ಹೆಲ್ಮೆಟ್ ಓಳುಂಡು.
ಏನಾರ ಆರ್ನೂರ ಅರ್ಥ ಬಟ ಬರ್ತ ದಿಕ್ಕುಲು ಇಚ್ಚ ಹೊಲ್ತಾರ ತಿತ್ತು ದಿಕ್ಕುಲು ಪೋಲೆ ಪೋಲೆ. ಐವ ವರ್ಷ ಬೋರ್ಡ್, ಐವ ವರ್ಷ ಬೋರ್ಡ್. ಗೇಟ್ ಮಾಡ್ಲಿ, ಗೇಟ್ ಮಾಡ್ಲಿ, ಪೊಯ್ ಪೊಯ್ ಪೊಯ್.
ಬುಳ್ಳ ಎಂಕುಲು
ತೂಲೆಗರೆ ಪ್ರವಾಹ ಪ್ರವಾಹ.
ಫುಲ್ಲು ಚಂಡಿ ಅಂತುಳ್ಳ ಎಂಕುಲು.
ಆ ತೂಲೆ ಫುಲ್ ನಮಗಿತ್ತ ವಿಡಿಯೋ ಈತೆ ತೋಚು ನಾನು ನಮಗ್ ಗೊತ್ತಾವೊಂದುಂಡು ಏತ್ ಮೂಲುಂಡು ವರ್ಷ ಬಂದು.
ನರಕ ಕೈಟ್.
ಯಬ್ಬಾ, ಎನ್ನ ಅವಸ್ಥೆ ತೂಲಿ ಫ್ರೆಂಡ್ಸ್, ನೇರಡು ಬೂಳ್ಳ ಕೋಳಿ ಲೆಕ್ಕ.
Belt belt belt
ಬೆಲ್ಟ್ ಬೆಲ್ಟ್
ಸೀಟ್ ಬೆಲ್ಟ್ ಪಾಡು.
ಅಂದ ಮಾರೆ, ಅವು ಫಸ್ಟ್ ಇಂಪಾರ್ಟೆಂಟ್. ಎಂತ ಎಂಚಿನ ವರ್ಷ ಮಾರೆ ಯಪ್ಪ. ಫ್ರೆಂಡ್ಸ್, ನಿಕ್ಲೆಗ್ ದಾದ ಡೌಟ ಉಂಟುಂಡ ಇತ್ತೆ? ಫಸ್ಟ್ ಇಲ್ಲಾರ್ದು ಪಿದಾಡ್ನ ಸ್ಕೂಟಿಡ್, ಮೂಳು ಕಾರುಡು ಕುಲ್ದ, ಮೂಳು ಮ್ಯಾಂಗ್ಳೂರ್ ಬತ್ತದ ಕಾರುಡು ಕುಲ್ದ. ಸೊ ಇಲ್ಲಾರ್ದು ಮ್ಯಾಂಗ್ಳೂರ್ ಮುಟ್ಟ ಏನ್ ಎಂಕುಲು ಸ್ಕೂಟಿಡ್ ಬೈದ ಪಂಡ ಎಂದಾರ ಇಜ್ಜಿ, ಎಂಕುಲು ಬಸ್ಸುಡು ಬೈದ. ಆಕ್ಚುಲಿ ಕಾರ್ ಉಂಡತ್ತೆ, ಅವು ಸರ್ವಿಸ್ ಸರ್ವಿಸ್ ಕೊರ್ತಿತ್ತ ಮ್ಯಾಂಗ್ಳೂರ್ ಇತ್ತುಂಡು ಈತ ದಿನ ಕಾರ್. ಅಂಚ
ಅಂಚ ಯಾನ್ ಎನ್ನ ಫ್ರೆಂಡ್ ಒಟ್ಟುಗು ಸ್ಕೂಟಿಡ್ ಬತ್ತದ ಪಂಡ ಪಡಿಲ್ಡಿತ್ತೀನಿ ಶೋರೂಮ್.
ಹಾ
ಸ್ಕೂಟಿಡ್ ಬತ್ತದ, ಯಾನ್ ಇತ್ತ ಕಾರ್ ಬತ್ತೊಂದು ಬೈದೆ.
ಹಾ, ಎಂಕುಲು ಬಸ್ ಬೈದ.
ಮೊಕುಲು ಆಕ್ಚುಲಿ ಬಸ್ ಇಡ್ ಬೈದೆ. ಆತಿ ವಿಷಯ. ಆಂಡ ನಿಕ್
ಪಡುಬಿದ್ರೆ ಮುಟ್ಟ ಸ್ಕೂಟಿ ಸ್ಕೂಟಿ ಪಾರ್ಕ್ ಮಲ್ತತ್ ಪಡುಬಿದ್ರೆ ಬಸ್ ಬೈದ.
ಆಂಡ ನಿಕುಲ್ಪುರ ಒಂಜಿ ತೂವೊಲಿ, ಈ ಬರ್ಸೋಗು ಬೋಡ ಕುಡ್ಲ ಬರೋಡ ಪಟಾಕಿ ಗೆತ್ತಂದ್ರೆ
ಅಂದು ಮಾರೆ, ಶೇ ಬೋಡಿತ್ನಿ ಬೋಡಿತ್ತುಂಡ ಇನಿ.
ಇನಿ ಅತ್ತೆ
ಎಂಕ ಬೋಡಿತ್ತುಂಡು
ಶ್ಯೆ.
ಅಲ್ಲ.
ನಿಕ್ಲೆ ಬೋಡ್ಚ ಎಂಕ ಬೋಡ್ ನಿಕ್ಕುಲಿರುವರು ಒಂಜೊಂಜಿ ಸುಸುರು ಕಟ್ಟಿ ಬತ್ತೊಂದ್ಲೆ ಎನ್ನ ಅಮ್ಮ ದುಡ್ಡು ಮಾಡ್ದಿರತ್ತ.
ಯಪ್ಪ, ಎಂಕ್ ಅತ್ತು ಮಾರೆ, ಬಸ್ಸುಡು ಬತ್ತ ವಾ ಅವಸ್ಥೆ ಗೊತ್ತುಂಡ ನಿಕ್ಲೆಗ್? ಯಪ್ಪ, ಏನ ಏನಂದಿತ್ತೆ, ಏನು ಬಸ್ಸುಡು ಕುಲ್ದಾನ ಫ್ಲೈಟ್ ಕುಲ್ದಾನ ಬಂತ್ ಆತ್ ಬ್ಲಾಕ್ ಇತ್ತಂಡ.
ಹೌದೌದು,
ಆಂಡಲ ಬಸ್ ದಕುಲು ಉಂಡತ್ತೆ ಡ್ರೈವರ್.
ಎಂಕುಲು ಸ್ಕೂಟಿಡ್ ಪೋತಿನತೆ ಫುಲ್ ನಂತೂರು ಫುಲ್ ಬ್ಲಾಕ್ ಇನಿ.
She
ಎಂಕುಲು ನೂರ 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 ನೂರು ಅಂತ ಪೋತೀನಿ.
ಆ ಬಸ್ ಸ್ಕೂಟಿ ಲೆಕ್ಕನೆ ನೂರ ನೂರೊಂದು ಪೋಂದಿತ್ತುಂಡು ಮಾರ್ರೆ. ಯಪ್ಪ, ಎಂಕ್ ಏನುಂಡತ್ತೆ ಬಸ್ ಅಲ್ಪ ಕುಲ್ದಾಯ್ತ ಪಡುಬಿದ್ರೆಡ್ ಮೂಳು ಕೊಟ್ಟಾರ ಚೌಕಿ ಬನ್ನ ಮುಟ್ಟನ ಏನ್ ಇಂಚ ಪತ್ತೊಂದುಂಡತ್ತೆ, ಇಂಚನ ಕುಲ್ದಿತ್ತೆ.
ನಿಕ್ಕೊಂದು ಸ್ಪೆಷಲ್ ಸೀಟ್ ಬೆಲ್ಟ್ ಕೊಡ್ತೋಡು.
ಈತು ಈ ಪ್ಲೇಟ್ ಅಂಡತ್ತೆ ಎಡ್ಮ ಗಂಟಾರೆಗಂಡು ಅಂಗಡಿ ಕ್ಲೋಸ್ ಆದಿಪ್ಪ.
ಇಜೆ ಇಜ್ಜಿ, ಹತ್ತು ಗಂಟೆ ಮುಟ್ಟ ಓಪನ್ ಉಂಟು.
ಪತ್ತು ಗಂಟೆ ಮುಟ್ಟ
ಹಾ, ಇದು ನಮ್ಮ ಒಡೆ ಪೋಯಿ ಇಂಡಿಯನ್ ಪಟಾಕಿ ಉಂಡು, ಮಂಜುನಾಥ ಪಟಾಕಿ ಉಂಟು.
ಒಡೆ ಪೋಯಿ.
ನಮ್ಮ ಲಾಸ್ಟ್ ಟೈಮ್ ಮಂಜುನಾಥ ಪಟಾಕಿ ಪೋತು.
ಹಾ, ಇತ್ತು ಎತ್ತೆ ಓಳು ಚೇಂಜ್ ಅನ್ಪುನನ ಚೇಂಜ್ ಮಲ್ಪುಗನ
ಚೇಂಜ್ ಮಲ್ಪುಗನ ವಿನಿಶ್ ಎಂಚ ಚೇಂಜ್ ಮಲ್ಪುಗನ
ಮಂಜುನಾಥ ಕ್ರ್ಯಾಕರ್ಸ್
ಲಾಸ್ಟ್
ಎಂಚ
ಫೈನಲ್ ಜಡ್ಜ್
ಅವಳು ಪೋದು ತೂಕ.
ಎಂಚ ಎಂಚ ವಿನ್ನು ಎಂಚ ಪನ್ಪ ಎಂಚ ಪನ್
ದುಡ್ಡು ಈ ಕೊರ್ತಿ ನಾನು.
ಏನ್ ನಾನು ಗೊತ್ತು ಗೊತ್ತು ಈ ಪನ್ ಒಡೆ ಪೋಯಿ
ಮಂಜುನಾಥ ಕ್ರ್ಯಾಕರ್.
ಅಲ್ಲ ಆಯ್ ಪಂಡೆ ಮಂಜುನಾಥ ಕ್ರ್ಯಾಕರ್ಸ್. ಎಂಕುಲು ಲಾಸ್ಟ್ ಟೈಮ್ ಮಂಜುನಾಥಗೆ ಪೋತೀನಿ ನಿಕಲಿ ಪೂರ ಗೊತ್ತು ನೆಕ್ ಬಾರಿ ಕಮ್ಮಿ ಇಪ್ಪುಂಡು.
ಹಾ,
ಇನಿ ತೂಕ ಎಂಚ ಏತ್ ಕಮ್ಮಿ ಮಲ್ಪುವೆರ್ ಎಂಚ ಏತ್ ಐಟಮ್ ಉಂಟು ತೂಕ ಬೊಕ ನಿಕುಲ್ಲ ಪೋಲೆ ಅಡೆ
ಇಂಡಿಯನ್ ಕ್ರ್ಯಾಕರ್
ಒಂದು ಇಂಡಿಯನ್ ಇಂಡಿಯನ್ ಪಟಾಕಿ ಒಂದು
ಇಲ್ಲ ಶಾಪ್ ಮಾರತಿ.
ಒಂದು ಇಂಡಿಯನ್ ಪಟಾಕಿ.
ಮಂಜುನಾಥ ಕ್ರ್ಯಾಕರ್ಸ್ ರಾಕ್.
ನೆಕ್ಸ್ಟ್ ಬರ್ಪಿನ ಮಂಜುನಾಥ ಕ್ರ್ಯಾಕರ್ಸ್
ಅಂಡ ಮಂಜುನಾಥ ಕ್ರ್ಯಾಕರ್ಸ್ ಬಾರಿ ಮಲ್ಲ ಉಂಡು ಒಂದು ಮಸ್ತ್ ಎಲ್ಲಿಯ ಅವು ಮಸ್ತ್ ಮಲ್ಲ ಉಂಡು.
ಅಂದತ ಒಂದು ಎಲ್ಲೆ ಶೋ
ಇಂಡಿಯನ್ ಕ್ರ್ಯಾಕರ್ ಈತ ಕಿಲಿಯ ಶಾಪ್.
ಅಂಚ ಎಂಕುಲು ಕಂಪೇರ್ ಮಲ್ತೊಂದಿಜ್ಜಿ ಒಂದು ಒಂದು ಎಲ್ಲಿಯ ಅಂದ್.
ಕಂಪೇರ್ ಮಲ್ಪುನ ಆಂಡ ನಮ್ಮ ಎಂಕಲ್ನ ಪಡುಬಿದ್ರಿಡ್ದು ಮೂಲ ಕಮ್ಮಿ ದಿಕ್ಕು. ಹಾಂ ಬೊಕ್ಕ ಪಡುಬಿದ್ರಿಡ್ ಏನು ಪಂಡ ಕೆಲವು ಪೂರ ಟುಸ್ ಆದಿಪ್ಪು ಮುಲ್ಪ ಪೂರ ಈಡೆಗ್ ಜೆನ್ಯೂನ್ ಎಡೆಡ್ಡೆ ಕಂಪೆಂದು ದಬ್ ದಬ್ ಮಲ್ಲ ಮುಂಚಿ ಬಟಕ್ಕೆ ಅಟಮ್ ಬಾಂಬ್ ಲೆಕ್ಕ ಸೌಂಡ್
ಹ್ಮ್ ಸೌಂಡ್ ಎಲ್ಲ ಲಾಯ್ಕ್ ಇಪ್ಪುಡು, ಎಡ್ಡೆ ಇಪ್ಪುಂಡು ಪಟಾಕಿ.
ಅಲ್ಲೇ ಬರ್ತೀನಿ ಎಂಕಲ್ನ ಮಂಜುನಾಥ ಕ್ರ್ಯಾಕರ್ಸ್ ತುಲೆ
ತೂಲೆ ಫುಲ್ ಜಿಗಿ ಬಿಗಿ ಜಿಗಿ ಬಿಗಿ ಉಂಟು
ಈ ಏರ್ಲ ಜನ ಇಜ್ಜಿಯ ಆಯ್ತು ಅಲ್ಲ
ಖಾಲಿ. ತೂಲೆ ಎಂಚ ಉಂಡು. ಅಯ್ಯೇ ಅದ ಸುರುಕೆ ಮಂಡೆಗೆ ಪೋಯಿ
ಫ್ಯಾನ್ಸಿ ಸುರುಕಿ ಮಂದಿ ಅವು ನೆಕ್ ಮೆನು ಮೆನು ಉಂಡ ಮೆನು
ತೂಲೆ ಫ್ರೆಂಡ್ಸ್. ಏನ್ಲೆ ಏನುಂಡ
ಮೆನು
ಏತ್ ಉಂಡು ಓ ಸೆಲೆಕ್ಟ್ ಮಲ್ಪುನ ಗೊತ್ತಾವಂತಿಜ್ಜಿ.
ಸರ್ ಮೆನುದೆಲ್ಲ ಉಂಟಾ ಮೆನು ಇಜ್ಜಾದ ಇನ್ನು ಪೂರ ಎಂಚ ಜೋಕುಲ್ನ ಐಟಮ್
ಪೂರೆಲ್ಲ ಐಟಮ್
ಒಂದೇ ಎಂಚಿನ ಉಂಟು
ಲಾಟ್ ಇದೆಲ್ಲ ಒನ್ ಟೈಮ್ ಯೂಸ್. ಒನ್ ಸೈಜ್ ಕೊರ್ನ ಫುಲ್ ಸ್ಪ್ರೆಡ್ ಆಪ್
ಒಂದು ಓಪನ್ ಉಂಟಾ ಬಾಕ್ಸ್
ಕಾಟನ್ ಓಪನ್.
ಒಂದು ಸ್ಟಾರ್ಟ್ ಆದ ಇದು ಸ್ಟಾಪ್ ಆಗ್ತದೆ ಇದು ಕಂಟಿನ್ಯೂಷನ್ ಹಾಂ ಅಂತ ಪಟ ಪಟ ಸೌಂಡ್ ಬರ್ತದೆ.
ಫ್ಲವರ್ ಪಾಟ್ ಲೆಕ್ಕನೆ ಬಟ್ ಲಾಸ್ಟ್ ದಮ್ಮ ಒಂದು ಸೌಂಡ್.
ಒಂದು ಲಾಸ್ಟಿಗೆ ಸೌಂಡ್
ಪಿಕಾಕ್.
ನೆಕ್ಕೇತೇರೆ
Five ninety five ninety Okay, discount ಏತ್ ಏತ್ ಪರ್ಸೆಂಟ್?
five ನೈಂಟಿಯಾ? ಅವು ಬಟರ್ಫ್ಲೈ ಫೈವ್ ನೈನ್.
ಏದು
ಎರಡು ಇತ್ತೆ ಪ್ರೈಸ್ ಪನ್ಕೊಂಡು ನಮ್ಮ ಡಿಸ್ಕೌಂಟ್ ಆದ ರೇಟ್ ಬರ್ತದೆ, ಹೋಲ್ಸೇಲ್ ಪ್ರೈಸ್.
ಡಿಸ್ಕೌಂಟ್ ಹೋಲ್ಸೇಲ್ ಪ್ರೈಸ್ ದಾದೆ ಒಂದು
ನಾವು ಕ್ರ್ಯಾಕ್ಲಿಂಗ್ ಇದು ಪಿಕಾಕ್ ಬಂದು ಇದು ಪಿಕಾಕ್ ಲೈಕ್ ಡಿಸೈನ್ ಬರ್ತದೆ.
ಅಂಡ ಎಕ್ಲೇನ ಒಂಜಿ ದಿಕ್ಕು ತೂಪರೆ.
ಹಾಂ, ಈ ಥರ ತೂಕ.
ಹಾಂ, ಒಂದು ಸೈಡ್ ತೂಕೊಟ್ಟು ಗುಂಡ ಅಂದ್ರೆ
ಹಾಂ, ತೂಕ ಇಂಚಲ್ಲಿ ಇದು ಕಾಲು ತೂಕ.
ಯಾವ್ದು?
ಐಟು ಕಲರ್ ಪೂರ ಉಂಡು.
Colour colour ಉಂಟು,
colour colour ಉಂಡು.
Colour colour
Gold, glittering, golden, crackling.
colour colour ಒಂದು ಅದಂತ. ಹಾಂ, ಅವು ಅವು ಮಾರ ಒಂದು ಪೂರ ಸೇಮ್ ಅಂಚೆನೆ ಪಿಕಾಕ್ ಲೆಕ್ಕ.
ಕಂಜುಸ್ತುಲೆ ದುಡ್ಸು ಪನೊಂದುಲ್ಲೆ ಆವು ಮಾರ್ರೆ ಆವು ಮಾರ್ರೆ ಪನೊಂದುಲ್ಲೆ ದೆತ್ತೊರೊಂದಿಜ್ಜಿ.
ಹ್ಮ್ ಅವು ಪೂರ ಕಾಮನ್ ದುಡ್ಸು ಮಾಲೆ
ಅಂದ
ಅವು ಫೌಂಟೇನ್ ಸರ್.
ಪಟಾಕಿ ಅವು ಪೂರ ಗೆತೊಂಡ್ರೆ ಉಂಡು.
ಅತ್ತೆ ಎಂಕ್ ಒಯಿಕ್ ಮಲ್ಲ ಪಟಾಕಿ ಕಿನ್ಯ ಪಟಾಕಿಡ್ ಮಿತ್ತ್ ಮಸ್ತ್ ಇಂಟ್ರೆಸ್ಟ್ ಉಂಡು.
ಆಯ್ ಮಲ್ತು ಕೊಡು ಆಯ್ ಪಾತೆ ಏನಿದೆ
ಅತ್ತೆ ಕೇಣುಂತುಂಡು.
ಕೊಡಿ ಎಂಕ್ ಮಲ್ಲ ಪಟಾಕಿಗ್ ಕಿನ್ಯ ಪಟಾಕಿನ ಜಾಸ್ತಿ ಇಷ್ಟ ಉಂಡುಂಡು.
ಹಾ ಚೂರು ದೂರ ಇಜ್ಜಿ ಅಂದ. ಅವು ಕೇಪ್ ಅವು ಕೇಪ್ ಕೇಪ್
ಕೇಪ್ಲಿಚ್ಚಿ.
ಹೌದಾದೆ
ಇನ್ನೇನು ನೆಲಟ್ಟಿದ್ದು ಬಿಟ್ರೆ.
ಹಾಂ, ನೆಲಟ್ಟది ಇದು ಬಿಟ್ರೆ.
ಫೌಂಟೇನ್ ಅಣ್ಣ, same orange orange
Fountain fountain fountain
ಫೌಂಟೇನಾ?
Sound ಉಂಟಾ ನೆಕ್ಸ್ಟ್?
ಹಾಂ, ಸೌಂಡ್ ಇದಲ್ಲ, ಚಟ್ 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 ಮಾಡ್ಕೊಂಡು.
ದೊಡ್ಡ ಸೌಂಡ್ ಇದೆ.
ಒಂದು ಬೋರ್ಡ್ ಒಂದು ಹೋದ್ರೆ ಅದು ಸೌಂಡ್ ಇತ್ತು. ಒಂದೊಂದು ಇದಿಲ್ಲ ಸೈಡ್.
ನಮ್ಮ ಹತ್ರ ಬಿಜಿಲಿ ಅಂತ ಐಟಮ್ ಉಂಟು, ಡಿಫ್ರೆಂಟ್ ಆರೆಂಜ್ ಫಿಫ್ಟಿ ಫಿಫ್ಟಿ ಅಂತ ಸಪ್ರೇಟ್ ಐಟಮ್ ತೋರಿಸ್ತೀನಿ. ಬೇರೆ ಕಡೆ ಎಲ್ಲ ರೆಡ್ ಬಿಜಿಲಿ ಅಂತ ಬರೋದು.
ಹ್ಮ್.
ಫಿಫ್ಟಿ ಫಿಫ್ಟಿ ಹೇಗೆ ಗೊತ್ತಾಯ್ತು? ಫಿಫ್ಟಿ ಬೇರೆ, ಫಿಫ್ಟಿ ಬೇರೆ.
ಎರಡು ಪ್ಯಾಕೆಟ್ ಡಿವೈಡ್ ಆಗಿರುತ್ತೆ ಅದರಲ್ಲಿ.
ಹಾಂ
ಆರೆಂಜ್ ಮತ್ತು ರೆಡ್ ಹೇಳಿ, ಇದು ಆರೆಂಜ್, ಬಾಕಿ ಅವ್ರದ್ದೆಲ್ಲ ರೆಡ್.
ಹಾಂ, ಒಂದುಲ ಬಿಡಿ ಪಟಾಕಿ.
ಬಿಡಿ ಪಟಾಕಿ
ಹಾಂ, ಬಿಡಿ ಬಟ್ಟಕ್ಕೆ ವೆರೈಟಿ ಬೇಕು.
ಹಾಂ ಹಾಂ, ಪಡ ನೆಡ್ದು ಸೌಂಡ್ ಜಾಸ್ತಿ ಉಂಟಾ ನೆಟ್?
ಸೇಮ್ ನೆತ್ತ ಒಂಜಿ ಪೋರ್ಷನ್ ದುಡ್ಡು, ಕುಡೊಂಜಿ ಪೋರ್ಷನ್ ಕಲರ್ ಬೇಕು.
ಹಾಂ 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 ಹಾಂ, ಅವು ಅತ್ತಿತ್ತ ಕಲರ್ ಬೇತೆ ಡಿಫ್ರೆನ್ಸ್ ದಾದಂದು
ಸೌಂಡ್ ಉಂಟು ಡಿಫ್ರೆನ್ಸ್, ಸೌಂಡ್ ಜಾಸ್ತಿ.
ಸೌಂಡ್ ಜಾಸ್ತಿ, ಸೌಂಡ್ ಜಾಸ್ತಿ ಆ್ಯಂಡ್ ಬಾಕಿ ಡಿಫ್ರೆಂಟ್.
ನೆಕ್ಕಂಡ ಇತ್ತು. ಹೋ ಹೋ
ಬಿದ್ದ ತಕ್ಷಣ ಆರು ಈ ಒಂದು ಆರು ಏಳು ಕೂಡ ಹಿಂಗೆ ಬೀಳುತ್ತಾ ಅದ್ರ.
ಹಾಂ, ಪ್ರತಿಯೊಂದರಲ್ಲಿ ಕೂಡ ಎಲ್ಲದರಲ್ಲಿ ಅದು.
ಹಾಂ, ಐದು ಪೀಸ್ ಇರುತ್ತೆ ಟೋಟಲ್ ಇದರಲ್ಲಿ.
ಹಾಂ ಹಾಂ, ಇದು ಕೂಡ ನೆಲದಲ್ಲೇ ಇಡುದಲ್ಲ?
ಹಾಂ, ನೆಲದ ಮೇಲೆ ಇಟ್ಟು ಹಚ್ಚಿದ್ರೆ ಸಾಕು, ಸೇಮ್ ಫೌಂಟೇನ್ ಥರ ಬಿದ್ದು ಚಕ್ರಿ ತಿರುಗ್ತದೆ.
ಇದು ಎಷ್ಟು ಬಾಕ್ಸ್?
ತ್ರೀ ಫಿಫ್ಟಿ ಅಣ್ಣ.
ಒಂದು ಪಡ
ಇದು
ಅದು ಬೇಡ.
ಅದು ಸ್ನಿಕ್ಕರ್ಸ್ ಅಂತ ಇದು.
Musical fountain, musical
musical.
Sound ಬರ್ತದೆ.
ಹಾಂ, ಸೌಂಡ್ ಬರುತ್ತೆ, ವಿಸಿಲ್ ಥರ ಸೌಂಡ್.
ಮತ್ತೆ ನಿಮಗೆ
ಇದು
ಅತ್ತೆ, ಈ ಸತಿ ಫ್ಯಾನ್ಸಿ ಐಟಮ್ಸ್ ಜಾಸ್ತಿ ಉಂಟಾ?
ಆನಂದು.
ಇದು ಸ- ಇದು ಶಾರ್ಟ್ಸ್, ಸಿಂಗಲ್ ಶಾರ್ಟ್ಸ್.
ಹಾಂ,
ಇದರಲ್ಲಿ ಐದು ಪೀಸ್ ಸಿಂಗಲ್ ಶಾರ್ಟ್ ಬರುತ್ತೆ.
Sky shot.
ಹಾಂ, ಸ್ಕೈ ಶಾಟ್ ಅಂದರೆ ಪೂರ್ತಿ ಹೈಟ್ ಏನಿಲ್ಲ, ಆಲ್ಮೋಸ್ಟ್ ಒಂದು ಟೆನ್ ಫೀಟ್, ಹತ್ತು ಹತ್ತು ಹನ್ನೆರಡು ಅಡಿ ತನಕ ಹೋಗುತ್ತೆ.
ಹಾಂ, ಹತ್ತು ಅಡಿ.
ಐದು ಪೀಸ್ ಬರ್ತದೆ ಇದರಲ್ಲಿ.
ಇದು ಎಷ್ಟು ಇದು?
ಇದು ಟೂ ಸಿಕ್ಸ್ಟಿ ಆಗುತ್ತೆ ನಿಮಗೆ.
ಇದು ಇದು ಮತ್ತೆ
ಇದು ಕೊಕೊಮೋ ಕ್ರ್ಯಾಕ್ಲಿಂಗ್ ಇದು ಸೌಂಡ್
ಇದು ಕ್ರಾಕ್ಲಿಂಗ್, ಇದು ಜಂಪ್ ಜಂಪಿಂಗ್ ಚಕ್ಕರ್.
ಕುಣಿತಾ ತಿರ್ಗೋದು.
ಹಾಂ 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 ಇದು
ಇವು ಇರಲಿ ಅಣ್ಣ ಇವು.
ಹಾಂ, ಬೇಡ. ಹಾಂ ಸರ್, ಅದು ಪಿಕಾಕ್ ಎಷ್ಟು ಹೇಳಿದ್ರಿ? ಇನ್ನೊಂದು ಗ್ರೀನ್ ಗ್ರೀನ್ ಅವು ಬೋಡ ಪಿಕಾಕ್
ತ್ರೀ ತ್ರೀ ಫಿಫ್ಟಿ ಇದು ಚೆನ್ನಾಗಿದೆ ಆಗುತ್ತಣ್ಣ ಇದು.
ಚೆನ್ನಾಗಿದೆಯಾ?
ಯಾಕಂದ್ರೆ ಒಂದ್ ಕಡೆ ಹಾಕಿದ್ರೆ ಫುಲ್ ವೈಡ್ ಆಗಿ ಬರುತ್ತೆ ಇದು. ಇದು ಸ್ವಲ್ಪ ವೈಡ್ ಕಡಿಮೆ, ಇದು ಬಿಟ್ಟು ಚೆನ್ನಾಗಿರುತ್ತೆ ಇದು.
ಹಾಂ, ಅಗಲ ಆಗಿ ಬರ್ತದೆ.
ಹಾ, ಇದು ಅಗಲ ಚೆನ್ನಾಗಿ ಬರುತ್ತೆ.
ಇದು ಬೇಡ, Three fifty.
ಎಷ್ಟು ಅದಕ್ಕೆ?
ಮತ್ತೆ ದುಡ್ಡು ಯಾವುದು ಮಾಡಿ ಹಾಂ,
ಬೋರ್ಡಾ? ಎಷ್ಟು ಟೈಮ್ ಇರ್ತದೆ ಅದು? ಎಷ್ಟು ಟೈಮ್?
ಡ್ಯೂರೇಷನ್ ಇರುತ್ತೆ ಒಂದು ಎರಡು ಮೂರು ನಿಮಿಷ ತನಕ ಡ್ಯೂರೇಷನ್.
ಕಡಿಮೆ ಅವರ ತೂಕೊಂಡ ಇಂಚ ಸ್ಪ್ರೆಡ್
ಹಾ, ಸ್ಪ್ರೆಡ್ ಆಪುನ
ಸ್ಪ್ರೆಡ್ ಆಗುತ್ತಲ್ಲ, ಅದು ಫ್ಲೋ ಎಷ್ಟು ಸ್ಪೀಡ್ ಬರುತ್ತೋ ಅಷ್ಟು ಡ್ಯೂರೇಷನ್ ನಿಲ್ಲುತ್ತೆ. ಅದು ಮೆಲ್ಲಕ್ಕೆ ಬಂದ್ರೆ ಜಾಸ್ತಿ ಹೊತ್ತಿರುತ್ತೆ.
ಹಾ.
ಅದು ಎಷ್ಟು
ಸಿಕ್ಸ್ ಹಂಡ್ರೆಡ್.
ಇದು
ಅದು ತ್ರೀ ಹಂಡ್ರೆಡ್.
ಅದಕ್ಕಿಂತ ಸ್ವಲ್ಪ ಚಿಕ್ಕದಿದೆ.
ಹಾಂ, ಇದಕ್ಕಿಂತ ಸಣ್ಣದು ಇಲ್ಲಿದೆ.
ಇದು ಇಲ್ಲ ಮಾರ್ರೆ, ಅವ ಹಾಕೊಂಡೆ ಮಿತ್ತಡ್ ವಯರ್
ಇದು ವಂಡರ್
ಮಿತ್ತಡ್ ವಯರ್ ಪೂರ ಉಂಟು ಎಲೆಕ್ಟ್ರಿಷಿಯನ್.
ವಂಡರ್ ಮಕ್ಕಳದು ಇದು. ಇದು ಆಲ್ಮೋಸ್ಟ್ ಮಂಗಳೂರಲ್ಲಿ
ಏ, ಒಂದು ಬೋತ್ರಿ ಅಂತ.
ಏ ಒಂದು ಅದು ಬೇಡ,
ಎಲ್ಲೂ ಸಿಗಲ್ಲ. ಹೆವಿ ಸೌಂಡ್.
ಇದು ಸಾಕು. ಮನೆಯೆಲ್ಲ ಬಿದ್ದೋಗುವ.
ನಾನು ಮನೆ ಬಿಟ್ಟು ಓಡ್ಬೇಕು.
ಟ್ರೈ ಮಾಡ್ರಿ
ಗೋಲ್ಡನ್ ಕಲರ್ ಇದೆಷ್ಟು ಇದು?
ಅದು ತೆಗ್ದ್ರೆ ನಾನು ಮನೆ ಬಿಟ್ಟು ಹೋಗ್ತೇನೆ ನಾನು. ಹಾ, ಅಂದಿಯಾ?
ಇದು ಎಷ್ಟು ಫೋನ್ ಬಾಕ್ಸ್ ಇದು?
ಹಾಂ, ಇದೆ. ಎಷ್ಟು ಅದಕ್ಕೆ?
Four hundred ten.
ಎರಡಕ್ಕೆ ಫೋರ್ ಹಂಡ್ರೆಡ್.
ಹಾಂ, ಎರಡು ಪೀಸ್ ಬರ್ತದೆ.
ಮೂವತ್ತಿಲ್ಲ ವೇಸ್ಟ್. ಇದು ಸುಸುದ ಗದ್ದೆ ಆವಲಿ.
ಸೇಮ್ ಪೆನ್ಸಿಲ್ ಬರ್ತದೆ.
ಡ್ಯೂರೇಷನ್ ಎಷ್ಟು?
ಹಾಂ, ಡ್ಯೂರೇಷನ್ ಇದು ತುಂಬ ಹೊತ್ತು ಬರ್ತದೆ,
ಡ್ಯೂರೇಷನ್ ಎಷ್ಟು ಟೈಮ್?
ಫೈವ್ ಹಂಡ್ರೆಡ್.
ಒಂದು ಐದಾರು ನಿಮಿಷ ತನಕ ಬರುತ್ತೆ ಇದು.
ಹೌದಾ?
ಹಾಂ, ಇದು ಫುಲ್ ಇಲ್ಲಿ ತನಕ ಇರುತ್ತೆ.
ಸ್ವಲ್ಪ ಆಚೆ ಹೋಗ್ಬೋದಾ?
ಮಲ್ಲ ಕೊರ್ಲೆ ಒಂದು ಏತ್ನೆಕ್ ಬಾಕ್ಸ್ ಇದು?
ಅವು ಟೂ ಹಂಡ್ರೆಡ್.
ಒಂಚೂರು ಮಲ್ಲದ
ಹಿಂದೆ.
ರಾಕೆಟ್.
ಹಾಂ, ಎರಡು ಮಲ್ಲ ಇದೆ. ತುಂಬ ಪ್ಯಾರಾಚೂಟ್ ಬರೋದಿತ್ತು ಸ್ಟಾಪ್ ಆತ.
ಹೋದ ವರ್ಷ ನಿಕುಲು ಮಲ್ಲ ಕೊನೊತ.
ಮಲ್ಲ ಒಂದ್ಸರಿ ಅಲ್ಲಿ ಸ್ಟಾಪ್ ಆತ.
ಉಂದಾ?
ಬಟ್ ಎರಡು ಕಲರ್ ಇದೆ.
ಎರಡೇ ಕಲರ್.
ಹಾಂ, ಫುಲ್ ವೈಡ್ ಆಗುತ್ತೆ ಸ್ಕೈಯಲ್ಲಿ.
ಹಾಂ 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 ಇದೆಷ್ಟು ಹೇಳಿದ್ದು?
Four hundred.
Four hundred. ಇನ್ನೊಂದು ಸೇಮ್?
ಹಾಂ, ಸೇಮ್. ಅದರಲ್ಲಿ ಇನ್ನೂರು, ಅದು ಅದು ನೋಡಿ, ಇನ್ನೂರು ಶಾರ್ಟು, ನಾನ್ನೂರ ಐವತ್ತು ಮೂರು ಶಾರ್ಟ್.
ಹಾಂ ಹಾಂ, ನಾನ್ನೂರ ಐವತ್ತಕ್ಕೆ.
ನಾನ್ನೂರ ಐವತ್ತು ಮೂರು.
ಯಾವುದು?
ಅದೇ ಇನ್ನೂರು ಚಿಂಬು ಅಂತ.
ಹೌದು.
ಹಾಂ, ಆ ಲೂಸ್ ನಿಮಗೆ ಇನ್ನೂರು ರೂಪಾಯಿ ಒಂದು.
ಹಾಂ ಹಾಂ.
ಸುಮ್ಮನೆ ಕೈಯಲ್ಲಿ ಹಿಡ್ಕೊ, ಸುಮ್ಮನೆ ಬುಲೆಟ್ ಥರ ಹೋಗ್ತಾ ಇರ್ತದೆ. ನೀವು ಯಾವ ಕಡೆ ಡೈರೆಕ್ಷನ್ ತೋರಿಸ್ತೀರ ಅದಕ್ಕೆ ಆ ಕಡೆ ಹೋಗ್ತದೆ. ಇನ್ನೂರ ಎಂಬತ್ತೆಂಟು.
ಎಷ್ಟು ಹೇಳಿದ್ದು ಅದಕ್ಕೆ?
ಎರಡು ಸಾವಿರ.
ಅದರಲ್ಲಿ ಚಿಕ್ಕದು ಬರುದಿಲ್ವಾ?
ಅದು ಬಂದಿರೋದು ಈ ಸರಿ ಐಟಮ್ ಫಸ್ಟ್. ಅದು ಅದು ಮಂಗಳೂರಲ್ಲಿ ಬೇರೆ ಎಲ್ಲೂ ಇಲ್ಲ, ಇಲ್ಲಿ ಮಾತ್ರ.
ಎರಡೂವರೆ.
ಅರವತ್ತು ಶಾಟ್ ಇದು, ಮಲ್ಟಿ ಕಲರ್.
ಇದಕ್ಕೆ ಎಷ್ಟು?
ಎರಡೂವರೆ, ಅರವತ್ತು ಶಾಟ್.
ಅರವತ್ತು. ಹಾಂ, ಅದಕ್ಕೆ ಎಷ್ಟು ಹೇಳಿದ್ದಾಗದ್ದಕ್ಕೆ ಮೂವತ್ತು ಶಾಟಿಗೆ?
ಮೂವತ್ತು ಶಾಟ್ ಎಂಟುನೂರು.
ಎಂಟುನೂರು. ಇದು ಜಾಸ್ತಿ ಆಯ್ತು.
ಇದು ಅಜಂತ ಬ್ರ್ಯಾಂಡ್, ಇದು ಬ್ರ್ಯಾಂಡ್ ಮೇಲೆ ಹೋಗುತ್ತೆ.
ಅದು ಅದು ಯಾವ ಬ್ರ್ಯಾಂಡ್ ಇದು?
ಅದು ಶ್ರೀವರಿ ಅವರು.
ಒಳ್ಳೆ ಉಂಟಲ್ಲ?
ಚೆನ್ನಾಗಿದೆ, ಬ್ರ್ಯಾಂಡ್ ಬ್ರ್ಯಾಂಡೇ, ಬಟ್ ಇದು ಸ್ವಲ್ಪ ಈಗ ವಿವೋಗೂ ರೆಡ್ಮಿಗೂ ಬಿಟ್ಕೊಟ್ಟಂಗೆ ಅದು.
ಅಂದರೆ ಹಾಂ, ಸ್ವಲ್ಪ ಒಳ್ಳೆ, ಇನ್ನೂ ಒಳ್ಳೆ.
ತ್ರೀ ತೌಸಂಡ್ ಕಳಿಂದು.
ಅಂಡ್ ಅಮ್ಮನ ಫೈವ್ ತೌಸಂಡ್ ಬಜೆಟ್.
ಅಂದ.
ಅವು ಪಂಡ ಈ ಸರ್ತಿ ಪೊಸತ್ತು ಮದಿಮೆ ಆಯಿನತ ಅಂಚ.
ಭಯಂಕರ.
ಮಾಲೆ.
ಹಾಂ, ಮತ್ತೆ ಕೊಡಿ ಮಾಲೆ.
ಮಾಲೆ ಸಾವಿರ, ಎರಡು ಸಾವಿರ.
ಹಾಂ, ಎಷ್ಟು? ಒಂದು ಸಾವಿರದಕ್ಕೆ ಎಷ್ಟು?
ಸಾವಿರದಕ್ಕೆ ಏಳ್ನೂರು.
ಎರಡು ಸಾವಿರದಕ್ಕೆ? ಹೋದ ವರ್ಷ ಹೂವು ಒಂದು ಸಾವಿರ ಮಾಲೆ.
ಒಂದ್ ಸಾವಿರನಾ?
ಎರಡು ಸಾವಿರ ತಗೊಳ್ಳಿ, ಸಾವಿರದ ನಾನ್ನೂರು ರೂಪಾಯಿ, ಸಾವಿರದ ಮುನ್ನೂರು ಆಗುತ್ತೆ.
ಉಂಟಾ ಅಂತ ಒಂದ್ ಸಾವಿರ.
ಎರಡು ಸಾವಿರದಕ್ಕೆ. ಇದಕ್ಕಾದ್ರೆ ಎಷ್ಟು ಹೇಳುದು? ಒಂದು ಸಾವಿರ.
ಸಾವಿರದ ಏಳ್ನೂರು, ಸೆವೆನ್ ಹಂಡ್ರೆಡ್.
ಎಷ್ಟಕ್ಕೆ? ಒಂದು ಸಾವಿರ ಮಾಲೆ.
ಒಂದು ಸಾವಿರ ಮಾಲೆ.
ಎರಡು ಸಾವಿರ ಮಾಲೆಗೆ?
ಸಾವಿರದ ನಾನ್ನೂರು, ಸಾವಿರದ ಮುನ್ನೂರು ಮಾಲೆ.
ಇದಕ್ಕೆ ಹಾಂ, ಕೊಡಿ ಇದಕ್ಕೆ. ಮಲ್ಲ ಮಾಲೆ, ಈ ಮಲ್ಲ ಮಾಲೆದ ಹೊಟ್ಟೆ ಆತ ಅಂಚ.
ಎಂಕ್ ಎಂಕ್ ಆಕ್ಚುಲಿ ಪನೊಡಂಡ ಶಾರ್ಟ್ಸ್ ಪೂರ
ಎಂಕ್ ಸೌಂಡ್. ಹಾಂ, ಇದು ಇರಲಿ.
ಎರಡು ಸಾವಿರ.
ಹ್ಞೂ. ಅದು ಲಕ್ಷ್ಮೀ ಪಟಾಕಿ ಸೌಂಡ್ ಇಲ್ಲ ಮಾರ್ರೆ.
ಲಕ್ಷ್ಮೀ ಪಟಾಕಿ ಚೆನ್ನಾಗಿದೆ ನೋಡಿ ಈ ಸರಿ.
ಉಂಟಾ ಸೌಂಡು?
ನೂರು ರೂಪಾಯಿ ಚೇಂಜ್ ಇದೆ.
ಅದು ಹೋದ ಸರ್ತಿ ಸೌಂಡ್ ಇರಲಿಲ್ಲ ಅಷ್ಟು.
ಈ ರೀತಿ ಲಕ್ಷ್ಮಿ.
ಹಾಂ, ಒಂದು ಇರಲಿ, ಒಂದಿರಲಿ. ಹೋದ ರಾಕೆಟ್ ಮಜಾ ಆಯ್ತು.
ಬೇರೆ ಏನಾದ್ರು?
ಹಾ, ರಾಕೆಟ್ ಲೈಕ್.
ಚಾಟಿ ಆಯನ.
ಚಾಟಿ
ಓಡ ಇಂಚಿನ ವೇಸ್ಟ್.
ಏ, ಇದು ತಗೊಳ್ಳೋದಲ್ಲ ಪಾಪ.
ಅದ ಅಂಥದ್ದೊಂದು ಉಂಟಲ್ವಾ ಬಿಸಾಡೋದು?
ಅದೇ ಸಾಕಾ?
ಅಲ್ಲ, ಅದು ಅಲ್ಲಿ ಕೆಳಗಡೆ ಚಿಕ್ಕ ಶಾರ್ಟ್ಸ್ ಉಂಟಲ್ವಾ, ಅದು ಎಷ್ಟು ಹೈಟ್ ಹೋಗ್ತದೆ?
ಒಂದು ಏ
ನಮ್ಮ ಹೌದಾ?
ಹಾಂ,
ಅಲ್ಲ, ನಮ್ದು ಈಗ ಇದು ಟ್ವೆಲ್ ಶಾರ್ಟ್ಸ್ ಅಲ್ಲ, ಅದ್ರಗಿಂತ ಮೇಲೆ ಹೋಗ್ತದ?
ನೂರ ಇಪ್ಪತ್ತು.
ಇದು ಅದರ ಮಧ್ಯದಲ್ಲಿ ಇರೋದು
ಅದು ವಾಟರ್ ಮೆಲನ್ ಟೂ ಫಿಫ್ಟಿ.
ಅದು ಸ್ವಲ್ಪ ಮೇಲೆ ಹೋಗ್ತದಾ?
ಹಾಂ, ನೀವು ಸಾಧಾರಣ ನೀವು ಒನ್ ಟ್ವೆಂಟಿ ಅಂತಿದ್ರಲ್ಲ, ಅದೊಂದು ಇಪ್ಪತ್ತಡಿ ಅಂತಲೇ ಲೆಕ್ಕ ಹಾಕಿ ನೀವು. ಅದ್ರ ಮೇಲೆ ರೇಟಿನ ತಗೊಂಡ್ರೆ ಅದ್ರ ಮೇಲೆ ಹೋಗೋದು. ಕಂಟಿನ್ಯೂಸ್ ಶಾಟ್ ಮಾತ್ರ ಜಾಸ್ತಿ ಮೇಲೆ ಹೋಗಲ್ಲ, ಯಾಕಂದ್ರೆ ಅದು ಹೋಗಿ ಪಟ್ ಅನ್ನೋಷ್ಟೊತ್ತಿಗೆ ಕೆಳಗಿಂದ ಒಂದು ಹೋಗ್ಬೇಕಲ್ಲ.
ಸರಿ, ಹೌದೌದೌದು. ಅವನ ಹೊರ ಬಂದ.
ಡಿಕ್ಕಿ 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 ಪಾಡು ಬೇಗ ಇಜ್ಜಿ, ವರ್ಷ ಬರಂತುಂಡು, ಬೇಗ ಇಜ್ಜಿ.
ಇಂಚೆನ ಪರ್ಸ್ ಇಂಚೆನ ಮದಿಮೆಗೆ ಸಮೇತ ಇಂಚನೆ ತಂದಿರ್ತಾಳೆ.
ಆ ಚೂರು ಸ್ಟಾರ್ಟ್ ಆವಂತುಂಡು.
ಲಡಾಯಿ ಸ್ಟಾರ್ಟ್ ಆವಡ ಬಣ್ಣ ಮಂಡೆಗೆ ಏರ್ದು ನೆತ್ತಿಗ್. ಎನ್ನ ಅಮ್ಮನ ಐನ್ ಸಾರ ಅವಳು ಆಜಾರ ಸಾರ ಆತನ, ಒಂಜರ ಸಾರ ಎನ್ನ ಪುಸ್ಕ ಆತನ ಅವಳು.
ಎವೆ ಆತೆ ಇತ್ತ ನಿಕಲ್ನ ಒಂಜರೆ ಸಾವಿರಗ್ ನಿಕ್ಲೆಗ್ ಮಂಡೆ ಬೆಚ್ಚ ಶುರು ಅಂಡು.
ಏನ್ ಆತೆ ಅತ್ತ? ಯಾನ ಒಂಜರ ಸಾರೋಗಿ ಏತ್ ಅವಳು ಸರ್ಕಸ್ ಮಲ್ಪೊಡು ಗೊತ್ತುಂಡ?
ಅವಳ ಅಮ್ಮಲ ಏತ್ ಸರ್ಕಸ್ ಮಲ್ಪೊಡು ಗೊತ್ತುಂಡ?
ಅಮ್ಮ ಗಾಂಡ ಅವಳು ಒಂಜಿ ಗಂಟೆ ಆರು ಬೆನುಂಡ ಇಡೀ ದಿನ ಗೆಪ್ಪೋಲಿ.
ಹಾ
ಹಾ, ಅವು ಕರೆನ್ಸಿ ಮನಿ ಟ್ರಾನ್ಸ್ಫರ್ ಅನ್ನಗ ಅವು ಎಡ್ಡೆ ಉಂಡಲ್ತ ಕರೆನ್ಸಿ. ಮುಲ್ತ ಕರೆನ್ಸಿ ಇಡ್ ಒಂದ್ ಸಾವಿರ ಆತ, ಐನ್ ಸಾವಿರ ಅಯ್ಯೋ, ಐನ್ ಸಾವಿರ ಬೋಡ ಒಂಜಿ ದಿನ ಗೆಪ್ಪಾರೆ.
ಅಂಚ ಅಂಚ
ಅವಳ ನಿಕಲೆ ನೀರು ನಾಯಿ ಬಕಾಸುರೆ ಈ ಮೇಕಪ್ ರಾಣಿ ನಿಕ್ ಮೇಕಪ್ ಖರ್ಚು ಮಲ್ಪು, ನಾಯಾಗ ತಿಂಡ್ರೆ ಖರ್ಚು ಮಲ್ಪು, ಒಂದೇ ಅಂಡಿ ಅನ್ನ.
ಎಂಕ್ ಮೇಕಪ್ ಬೋರ್ಚಿ, ಏನ್ ಅಂಚನೆ ಉಪ್ಪುವೆ.
ಎಂಕಲ ತಿನರ ಬೋತು ನಿಂಕಾಜಾಲ ತಿನ್ಪು.
ಪೂರ ಪಂಡ ನಕಲೆಗ್ ನಕಲೆಗ್ ಒಂಜಿ ನಮಕ್ ಒಂಜಿ ಫ್ರೀ ಕೊರಿಯರ್ ಆತ.
ದಾದು ದಾದು ಅಂದ ಅಂದ್ ಏನ ಏನ್ ಕೇಣ್ಣತ್ತ ಅಕ್ಲ
ಪಾಟ್
ಹ್ಮ್
ಇಂಚನೆ ಕೊಡ್ತಾರೆ.
ಇಂಚೆನೆ ಎಂಕಲ್ ಎಂಕಲ್ ಪಂಡ ವಿಡಿಯೋ ಮಲ್ಪುನ ತೂದ ಅಕಲೆ ಅಕುಲ್ಲ ತೂಪಿನ ಅಕುಲೆ ಎಂಕಲ ಚಾನಲ್ ಅಂಚ ಆರು ಒಂಜಿ ಪತ್ತು ಬಾಕ್ಸ್ ಸುಸುರು ಕಡ್ಡಿ ಎಂಕಲೆ ಫ್ರೀ ಕೊರಿಯರ್.
ಅಂದ್ ಅದು
ಪಂಡ ಮಸ್ತ್ ಮಲ್ಲಲತ್ತು ಮಸ್ತ್ ಎಲ್ಲಿ ಒಂಜಿ ಮೀಡಿಯಂ ಸೈಜ್.
ಮೀಡಿಯಮ್ ಎಲ್ಲಿ ಆಗ್ತಾ?
ಎಲ್ಲೇನಾ?
ಹಾ, ಎಲ್ಲಿಯ ಸೈಜ್ ಅದು?
ಎಲ್ಲೇ ಅಂಡಲ ಮಲ್ಲೇಚಿ ಒಂಜಿ ಒಂಜಿ ಬಾಕ್ಸ್ಗ್ ಒಂಜಿ ಇರ್ನೂರು ರೂಪಾಯಿ ಉಂಡತ ಅತ್ ಒಂಜಿ ಫುಲ್ ಸೆಟ್ಗೆ ಒಂದೊಂಜಿ ಅಜಿನೂರು ರೂಪಾಯಿದ ಫ್ರೀ ಕೊರಿಯರ್ ಎಂಕಲೆ.
ಸೆಟ್ ಗಂಧ ಆದಿಪ್ಪು. ಹಾ
ಅಲ್ಲೊಂದು ಇರು ಇರು ರೂಪಾಯಿ
ವರ್ಷ ಸ್ಟಾರ್ಟ್ ಆಪುಂಡು, ಬೇಗ ಪೋಯಿ.
ಬೇಗ ಪೋಯಿ. ನನ್ನ ಇಲ್ಲಡೆ ತಿಕ್ಕು ಆವ ನನ್ನ ಗಡಿ ಗಡಿ ತಿಕ್ಕು ಎಂಕುಲು ಪಾತೆರ್ರೆಗೆ ಎಂಕುಲು ನನ್ನ ಬಿಸಿ.
ಅಂದ್ ಡ್ರೈವಿಂಗ್ ಮಲ್ಪುನಾಗ ಪಾತೆರ್ರೆ ಬಲ್ಲಿಗರೆ.
ದಾದ ಬಿ
ಪಾತೆರೆ ಬಲ್ಲಿ.
ದಾದ ಬಿಸಿ ಇತ್ತೆಂಗ್ ಗೊತ್ತಿದೆ ಎಂಕಿತ್ತೊಂಜಿ ಹೋಟೆಲ್ ಪೋಡು
ಏ ಒಂದು
ನೆನಪು.
ಸೀಟ್ ಬೆಲ್ಟ್ ಒಂಜಿ ಮದತೆ ಪೂಪು ನಿಂಕ್.
ಅಕ್ಕ ಕೇನ್ಲೆ ಒಂಜಿ ಹೋಟೆಲ್ ಪೋಪುಂಡು.
ಆ ಹೋಟೆಲ್ಗು ಇದ್ದಿ ಇಜ್ಜಿ, ಅವಳು ಎನ್ನ ಅಟ್ಟಿಲ ಆತುಂಡು ಪೋತು ವನಸ್ ಮಲ್ಪುಗ.
ಯಪ್ಪಾ ದಿನಾಲ ಅವೇ ಸಾರು.
ಕಾರ್ ಈತ್ ದಿನ ಇತ್ತಿಜ್ಜಿ ಅತ್ತ, ಸೊ ಕಾರ್ದ ಪ್ಲೇಸ್ ಸ್ಕೂಟಿ ಬೈಕ್ ಪೂರ ಇತ್ತುಂಡು. ಅವೇನ್ ಫುಲ್ ಕ್ಲಿಯರ್ ಅಂತ ಕ್ಲಿಯರ್ ಮಲ್ತ ಏನತ್ತ ಕ್ಲಿಯರ್ ಮಲ್ತೇರ ಅಕುಲು. ಅವಳು ತೊಟ್ಟೆ ರೈನ್ ಕೋಟ್ ಅವು. ನಮ್ಮ ಪಟಾಕಿ ಓಪನ್ ಅಂಪುಲ್ ಓಪನ್ ಮಲ್ಪುಲೆ ಡಿಕ್ಕಿ. ಒಬ್ಬೋ ಮಿಂಚಿದ್ದು ಅಲ್ಲಿ ಪಟಾಕಿ ಗೆಪ್ಪುರಿಯರ ಗೆಪ್ಪುರಿಯರ. ಏ ಬ್ಯಾಗ್ ಬ್ಯಾಗ್ ಬೋರ್ಡತ್ತ ಹಾ ಉಂಟು.
Sales man pen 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 pencil ಬೇಕಾ? ಸೇಲ್ಸ್ ಮ್ಯಾನ್
ಬೋರ್ಡು ಒಂಜಿ ಪತ್ತು ಕೊರ್ಲೆ.
ಪಟಾಕಿ ಉಂಟು.
ಪಟಾಕಿ ಅವೇ ಡಿಕ್ಕಿಡು
ಗೆಪ್ಪು ಪೋ ಬೊಕ ಪೂರ ಯಾನೇ ಮಾಡ್ಕೊಂಡು ನಿಕಲ್ ಡ್ರೈವಿಂಗ್ ಯಾನ್ ಮಲ್ಪು ಪೂರ್ಲ ಯಾನ್ ಮಲ್ಪು
ಗೆಪ್ಪುಲೆ.
ಅವ ಒರಿ ಬಾ ವಿನೀಶ್.
ಹಾ
ಒಂದು ಪೂರ ಚಲ್ಲ ಆಗ್ತದೆ.
ಹಾ ತೊಟ್ಟೆನೆ ಕೊಡು ಕೊಡು. ಯಪ್ಪ
ಸೊ ಫ್ರೆಂಡ್ಸ್, ಎಂಕುಲು ಸೇಫ್ ಆದ್ ಇಲ್ಲ ಬತ್ತಾಂಡ್ ವನಸ್ಲ ಆಂಡಿ ಎಂಕಲ್ನ ರಡ್ಡ್ ತೊಟ್ಟೆ ರಡ್ಡ್ ತೊಟ್ಟೆ ಪಟಾಕಿ ಬೈತದೆ ಈ ಸತಿ. ಪೋಯ್ ಸತಿ ಒಂಜಿ ತೊಟ್ಟೆ ಮಲ್ಲ ತೊಟ್ಟೆ ಬೈತದೆ, ಈ ಸತಿ ರಡ್ಡ್ ಮಲ್ಲ ತೊಟ್ಟೆ ಪಟಾಕಿ ಬೈತದೆ. ಸೊ ನಿಕುಲ್ಪುರ ಎನ್ನರಿ ಯಾವು ನೆಕ್ಲೆ ಒಂಜಿ ವಾ ಮರ್ಲು ಮಾರೆ ಬಂದು ಎನ್ನರಿ ಯಾವು ಆಂಡ ಎನ್ನ ಲೆಕ್ಕ ಮರ್ಲೇರು ಏತೋ ಜನ ಉಲ್ಲೇರು. ದಾಯ ಪಂಡ ನಮ್ಮ ಒಂಜಿ ವರ್ಷಡ್ ಒಂಜಿ ದಿನ ಬರ್ಪಿನ ಪರ್ಬ ಮಾತ ಒಂದೊಂಜಿ ಬಂದದ್ದು ಮಾತ ಚೌತಿ ಅವಡ್, ಅಷ್ಟಮಿ ಅವಡ್, ಮಾತ ಪರ್ಬಲ್ಲ ನಮ್ಮ ಗೌಜು ಮಲ್ಪಡು. ದಯಪಂಡ ವರ್ಷಡ್ ಒಂಜಿ ಸತಿ ತಿಕ್ಕು ನಮಕ್ ಮಲ್ಪರೆಗ್. ಅವಲ ಕೆಲವೇರೆ ಪೂರ ತಿಕ್ಕುಜಿ. ದಯಪಂಡ ಕೆಲವರು ಪೂರ ಪರವೂರು ಇಪ್ಪುವೆರು, ಕೆಲವರು ಪೂರ ಫಾರಿನ್ ಇಪ್ಪುವೆರು, ಅಂಚಿನಕಲೆ ಪೂರ ತಿಕ್ಕುಜಿ. ಸೊ ನಮ್ಮ ನಮಗೊಂದಾಲ ತಿಕ್ಕೊಂದುಂಡು. ಸೊ ನಮ್ಮ ಅವೇನ್ ಗೌಜಿಡ್ ಮಲ್ಪೊಡು. ಸೊ ಅಂಚೈತೆ ನನ್ನ ಪಟಾಕಿ ಬುಡ್ಪಿನ ವಿಡಿಯೋ ಎಲ್ಲ ನಿಕುಲ್ ತೂಪಾರು. ಐಡ್ ದುಂಬು ನಮ್ಮ ಶಾಸ್ತ್ರ ಪೂರ ಸುರಾಪುರತೆ ನನ್ನ ಆ, ಪರ್ಬದ ಅವೆಲ್ಲ ಪೂರ ನಿಕುಲ್ ತೂಪಾರು ನನ್ನ ದುಂಬುಗು. ಸೊ ಇಂಚೆನೆ ಅವೇನ್ ಪೂರ ನಿಕುಲ್ ತೂವಡತೆ. ಅಪಗ ನಿಕುಲ್ ಸುರೂಕು ಒಂಜಿ ಸಬ್ಸ್ಕ್ರೈಬ್ ಬಟನ್ ಒತ್ತು. ಆಯಿ ಬೊಕ್ಕ ಅವೇನ್ ಪೂರ ನಿಕಲೆಗ ಯೂಟ್ಯೂಬ್ ದಕ್ಕಲೆ ತೋಪವೆ ಅದ ವೈಶು.
ಅಂದ್.
ಅಂದ್ ಇತ್ತದ ಏರ್ಲ ಸಬ್ಸ್ಕ್ರೈಬ್ ಬಟನ್ ಒತ್ತೊಂದಿಜ್ಜಾರು, ಒತ್ತುಲೆ. ಬೊಕ್ಕ ಮೊರನೆ ಒಂಜಿ ಏರ ಕೇಂದಿದ್ದಾರೆ, Vishu Bhatru is next Bigg Boss contestant ಪಂತ್ ಪಂತೆ. ಸೊ ಈತ್ ದಿನ ಮುನ್ನೂತ್ತ ಐವ ವಿಡಿಯೋಸ್ ಪಾಡ್ದಾಂಡ್ ಚಾನಲ್, ವೇರ ಒರಿ ಆಂಡಲ ಪಂಡೇರತ್ತ ಎಂಕ ಆತೆ ಇಯ್ಯಾವು. ಸೊ ನಿಕಲ್ನ ಪೂರ ಆಶೀರ್ವಾದ ಇಂಚೆನೆ ಪಾಡೆ. ಬಿಗ್ ಬಾಸ್ ಕೋಡ್ ಪನ್ಪಿನ ಮನಸ್ಸು ಎಂಕಿಜ್ಜಿ. ನಿಕುಲ್ ಪೂರ ಸೇರ್ದೊಂಜಿ ಗುಂಪಿನಲ್ಲಿ ಗೋವಿಂದ ಬಂದ ದಕ್ಕಿ ಎರಡ ಪೋಪೆ ಐಕದಾಲಿಜ್ಜಿ. ಸೊ ಅವು ಪೋಡಂಡಲ್ ನಿಕುಲ್ ಒತ್ತೋಡತ್ತ, ನಿಕುಲ್ ಒತ್ತಲೆ ಪೊಕ್ಕ ತುಕ್ಕ ಪೋರ ತಿಕ್ಕಂಡ ಪೊಪ್ಪೆ ಅಂದ. ಸೊ ಅಂಚ ಪನೊಂದು ನಮ್ಮ ಹೆಣ್ಮಲ್ಪುಗ ರಾಮ್ ರಾಮ್.